ಈ ಚಿತ್ರದ ನಾಯಕ ನಟರಾಗಿರುವಂತಹ ಪ್ರಮೋದ್ ಅವರು ನಮ್ಮೊಟ್ಟಿಗಿದ್ದಾರೆ. ಈಗಾಗಲೇ ಸಾಕಷ್ಟು ಸಿನಿಮಾಗಳ ಮುಖಾಂತರ ಒಂದು ಭರವಸೆಯ ನಟನಾಗಿ ಗುರುತಿಸಿಕೊಂಡಿರುವಂತಹವರು ಪ್ರಮೋದ್ ಅವರು. ಸೊ ಈ ಒಂದು ಚಿತ್ರದಲ್ಲೂ ಕೂಡ ಸಾಕಷ್ಟು ಭರವಸೆಯನ್ನ ಹುಟ್ಟಿಸ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ ಕನ್ನಡದ ಯುವ ನಟ, ಭರವಸೆ ನಟ ಪ್ರಮೋದ್ ಅವರನ್ನ. ಸೊ ದಯವಿಟ್ಟು ಈ ಒಂದು ಸಿನಿಮಾದ ನಿಮ್ಮ ಅನುಭವದ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ನಮ್ಮೊಟ್ಟಿಗೆ ಒಂದಷ್ಟು ವಿಷಯಗಳನ್ನ ಹಂಚ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನು ತುಂಬ ಇಷ್ಟಪಡುವಂಥ ಲಿರಿಕ್ ರೈಟರು ಚಿ ಉದಯಶಂಕರ್, ಅದಾದಮೇಲೆ ಹಂಸಲೇಖ ಸರ್, ಅದಾದ್ಮೇಲೆ ತುಂಬ ಇತ್ತೀಚೆಗೆ ಇಷ್ಟಪಡ್ತಿರೋದು ನಮ್ಮ ನಾಗೇಂದ್ರ ಪ್ರಸಾದ್ ಸರ್. ರೈತ ಬಸಿದ ಬೆವರ ಹನಿಯ ಶ್ರಮದಲ್ಲಿರುವೆ ನೀನು ಅಂತ ಒಂದ್ ಕಡೆ ಬರೀತಾರೆ, ಅಮ್ಮ ಲೂಸಾ ಅಪ್ಪ ಲೂಸಾ ಅಂತ ಇನ್ನೊಂದ್ ಕಡೆ ಬರೀತಾರೆ. ಅಂದ್ರೆ ಸರಸ್ವತಿ, ಆ ತಾಯಿ ಸರಸ್ವತಿ ತುಂಬಾ ಚೆನ್ನಾಗಿ ಒಲಿದಿದ್ದಾರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ಗೆ. ತುಂಬಾ ಖುಷಿ ಆಯ್ತು ಸರ್, ನೀವು ಈ ಸಾಂಗ್ ನ ರಿಲೀಸ್ ಮಾಡಿದ್ದು ತುಂಬಾ ಅರ್ಥಪೂರ್ಣವಾಗಿತ್ತು. Because ನೀವು ಬರೆಯುವಂತ ಲಿರಿಕ್ಸ್ಗಳು ಅಷ್ಟು ವೆಯ್ಟ್ ಇರುತ್ತೆ. ನಮ್ಮ ಸಿನಿಮಾದ ಈ ಸಾಂಗ್ ಬಗ್ಗೆ ನಮ್ಗೆ ತುಂಬಾ ಪ್ರೀತಿ, ಎಕ್ಸ್ಟ್ರಾ ಪ್ರೀತಿ. ಯಾಕಂದ್ರೆ ಕಾರಲ್ಲಿ ಎಲ್ಲೇ ಟ್ರಾವೆಲ್ ಆಗ್ತಿದ್ರು ರಿಪೀಟ್ ಮೋಡಲ್ಲಿ ಓಡ್ತಿರುವಂತ ಸಾಂಗ್ ಇತ್ತೀಚೆಗೆ ಒಂದು 3-4 ತಿಂಗಳಿಂದ. ಹಾಗಾಗಿ ಈ ಸಾಂಗ್ ನ ನಿಮ್ ಕೈ ಬಿಡಿಸ್ಬೇಕು ಅಂತ ಆಸೆ ಪಟ್ವಿ. ಗಿರೀಶ್ ಸರ್ ನಿಮಗೆ ಹೇಳಿ ಬಂದಿದ್ದಕ್ಕೆ ತುಂಬಾ thanks sir, thank you so much. ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಈ ಸಿನಿಮಾ ಮೇಲೆ. ನನ್ನ ಪಾತ್ರ ಅಭಿ ಅಂತ. ಇದಕ್ಕೆ ಮುಂಚೆ ಗೀತಾ ಬ್ಯಾಂಗಲ್ ಸ್ಟೋರ್, ಪ್ರೀಮಿಯರ್ ಪದ್ಮಿನಿ, ರತ್ನ ಪ್ರಪಂಚ, ಸಲಾರ್, ಈ ತರದ್ದು ಬಾಂಡ್ ರವಿ, ಈ ತರದ್ದೆಲ್ಲ ಮಾಡಿದ್ದೆ. ಎಲ್ಲಿ ಹೋದ್ರು ಇವತ್ತಿಗೂ ಕೂಡ ನನ್ನ ಹೆಸರು ಪ್ರಮೋದ್ ಅಂತ ಅಂತ ಶುರು ಮಾಡ್ತೀನಿ ಸ್ಟೇಜ್ ಮೇಲೆ, because ತುಂಬಾ ಜನ ಗೊತ್ತಿಲ್ವೇನೋ ಇತ್ತು ನಾನು ಅಂತ. ಮೋಸ್ಟ್ಲಿ bhuvanam gaganam ಆದ್ಮೇಲೆ ಎಲ್ಲರೂ ಪ್ರಮೋದ್ ಅಂದ್ರೆ ಯಾರು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿದೆ ಸಿನಿಮಾ. ಸಿಕ್ಕಾಪಟ್ಟೆ ಹಚ್ಕೊಂಡಿರೋ ಸಿನಿಮಾ ಇದು. ಅಂದ್ರೆ ಫಸ್ಟ್ ಕತೆ ಕೇಳಿದಾಗ, ಪಾತ್ರ ಮಾಡುವಾಗ, ಪೃಥ್ವಿ ಜೊತೆ ಆಕ್ಟ್ ಮಾಡುವಾಗ, ಅದೆಲ್ಲ ಆದ್ಮೇಲೆ ಡಬ್ಬಿಂಗ್ ಮಾಡುವಾಗ ಒಂಚೂರು ಇನ್ನೊಂಚೂರು ಜಾಸ್ತಿ ಹತ್ರ ಆಯ್ತು. ಫಸ್ಟ್ ಕಾಪಿ ನೋಡಿದ ಮೇಲಿಂದ ಈ ಸಿನಿಮಾ ಬಗ್ಗೆ ಲವ್ ಜಾಸ್ತಿ. ಅಂದ್ರೆ ಏನೋ ಬದುಕಿನ ಒಂದು ಭಾಗ ಆಗಿದೆ ಈ ಸಿನಿಮಾ ಅನ್ನೋ ಫೀಲಿಂಗ್ ನನಗೆ. ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ತೀವಿ ಈ ಸಿನಿಮಾ ಮೂಲಕ ಅನ್ನೋ ನಂಬಿಕೆ. ಯಾಕಂದ್ರೆ ಅದರಲ್ಲಿರುವಂತಹ ಸಿನಿಮಾದ ಸ್ಕ್ರೀನ್ ಪ್ಲೇ ಮತ್ತು ಕ್ಲೈಮ್ಯಾಕ್ಸ್ ಮತ್ತು ಪಾತ್ರಗಳ ವೆಯ್ಟೇಜ್ ಹಂಗಿದೆ, ಹೇಳಿರುವಂತಹ ವಿಷಯಗಳಾಗಿದೆ. ಅಂದ್ರೆ ಬದುಕಿನಲ್ಲಿ ಸಂಬಂಧಗಳು, ಸಮಸ್ಯೆಗಳು ಇದ್ದೇ ಇರ್ತವೆ. ಸಮಸ್ಯೆಯ ಮೂಲ ಹುಡ್ಕೊಂಡ್ರೆ, ಆದಷ್ಟು ಬೇಗ ಹುಡ್ಕೊಂಡ್ರೆ ಅದನ್ನ ಸರಿ ಮಾಡ್ಕೊಂಡು ಬದುಕನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ಬೋದು. ಅಂಡ್ ಕಳ್ಕೊಂಡ್ಬಿಡೋದು ತುಂಬಾ ಈಸಿ ಬದುಕಿನಲ್ಲಿ. ಪರಿಚಯ ಆದವ್ರನ್ನೆಲ್ಲ, ಇಷ್ಟಪಟ್ಟವ್ರನ್ನೆಲ್ಲ ಕಳ್ಕೊಂಡ್ಬಿಡೋದು ಒಂದು ಕ್ಷಣದಲ್ಲಿ ಕಳ್ಕೊಬೋದು. ಕಳ್ಕೊಬೇಡಿ, ಉಳಿಸ್ಕೊಳ್ಳಿ ಅಂತ ಹೇಳ್ತಿರುವಂತ ಒಂದು ಸಿನಿಮಾ, ತುಂಬಾ ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ. ಇವತ್ತು ಫಸ್ಟ್ ಕಾಪಿ ನಾವು ಒಂದಷ್ಟು ಜನಕ್ಕೆ ತೋರಿಸಿದ್ವಿ. ನಮಗನ್ಸಿದ್ದೆ, ಅವ್ರಿಗೂ ಅನಿಸ್ತಿದೆ. ಸಿನಿಮಾ ನೋಡಿದ್ಮೇಲೆ ಅರ್ಧ ಗಂಟೆ ಯಾರು ಮಾತಾಡ್ತಿಲ್ಲ, ಭಾವುಕರಾಗ್ತಿದ್ದಾರೆ.
ನಾವು ಬರೀ ಒಂದಿಬ್ರು ಲೇಡೀಸ್ ಅಳ್ತಾರೆ ಅನ್ಕೊಂಡೆ, ಅಲ್ಲಿ ಬಂದಿದಂತ ಅಪ್ಪ ಮತ್ತೆ ಮಗ ತುಂಬಾ ಅಳ್ತಿದ್ರು. ಅವಾಗ ಅನ್ಕೊಂಡೆ, ಓಕೆ, ನಮ್ ಜಡ್ಜ್ಮೆಂಟ್ ಸರಿ ಇದೆ, ಈ ಸಿನಿಮಾ ಎಲ್ಲಿ ತಲುಪಬೇಕೋ ಅಲ್ಲಿ ತಲುಪುತ್ತೆ, ನಮ್ಗೆ ಎಲ್ಲೆಲ್ಲಿ ಕನೆಕ್ಟ್ ಆಯ್ತೋ ಈ ಸಿನಿಮಾ ಅವ್ರಿಗೂ ಎಲ್ರಿಗೂ ಫಸ್ಟ್ ಟೈಮ್ ನೋಡುವಂತ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತೆ ಅಂತ ಅವಾಗ ಅನ್ಸಿ ಪ್ರೊಡ್ಯೂಸರ್ ಸರ್ ಹತ್ರ ಮಾತಾಡ್ಸಿ. ಅಂಡ್ ಪ್ರೊಡ್ಯೂಸರ್ ಸರ್ ಇದಕ್ಕೆ ಎಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೂ ನಂಬಿಕೆ ಬಂತು ಈ ಸಿನಿಮಾ ಬಗ್ಗೆ. ಸೊ ಹಂಗಾಗಿ ಅವ್ರು ನಂಗೆ ಹೇಳಿದ್ರು, ಈ ಸಿನಿಮಾ ಪ್ರಮೋಷನ್ ಹೆಂಗ್ ಮಾಡ್ತೀವಿ ನೋಡಿ ನಾವು ಅಂತ. ಸೊ ಈಗ ಮಾತನ್ನ ಉಳಿಸ್ಕೊಂಡು ಎಲ್ಲ ಕಡೆ ಪ್ರಮೋಷನ್ಸ್ ನ ಎಷ್ಟು ಬೇಕೋ ಅಷ್ಟು ಅದನ್ನ ಮೀರಿ ಅವ್ರು ಏನ್ ಅನ್ಕೊಂಡಿದ್ರು ಅದನ್ನ ಮೀರಿ ಎಲ್ಲ ಕಡೆ ಪ್ರಮೋಷನ್ಸ್ ಮಾಡ್ತಿದ್ದಾರೆ. ನಮ್ಮ ಮಹೇಶ್ ಮದಗಜ ಮಹೇಶ್ ಅವರು ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. Thank you sir. ಈ ಸಿನಿಮಾ ತುಂಬಾ ಜನಗಳ ಮನಸ್ಸಲ್ಲಿ ವರ್ಷಗಟ್ಟಲೆ ಇದು ಉಳಿಯುತ್ತೆ. ಅಂಡ್ ಕ್ಲೈಮ್ಯಾಕ್ಸ್, ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಎಲ್ರ ಮನಸ್ಸನ್ನು ಭಾರ ಮಾಡುತ್ತೆ, ನಗು ತರಿಸುತ್ತೆ. ಆ ನಗು ಮತ್ತೆ ಆ ಒಂದು ಭಾರ ಎರಡೂನು ಮಾಡುವಂತ ಸಿನಿಮಾಗಳು ಇತ್ತೀಚೆಗೆ ಬಂದಿಲ್ಲ. ನಮ್ಮ bhuvanam gaganam ಸಿನಿಮಾ ಆ ಸಾಲಿನಲ್ಲಿ ಮೊದಲನೇ ಪಂಕ್ತಿಲಿ ಸೇರುತ್ತೆ. Because ಅಷ್ಟು ನಂಬಿಕೆ ಇದೆ ಈ ಪಿಕ್ಚರ್ ಬಗ್ಗೆ. ಆ ನೋಡಿದವ್ರು ಕೂಡ ಅದನ್ನೇ ಹೇಳ್ತಿರೋದ್ರಿಂದ ಈಗ ಒಂದು ಸಾಂಗ್ ಬಿಟ್ಟಿದೀವಿ, ಅಂದ್ರೆ ನಾಲ್ಕು, ಇದು ಸೇರಿಸಿ 4 ಸಾಂಗ್ ಆಯ್ತು, ಇನ್ನೂ 2 ಸಾಂಗ್ ಇದೆ, ಟ್ರೈಲರ್ ಇದೆ. ತುಂಬಾ ದೊಡ್ಡ ನಂಬಿಕೆ ಇದೆ ಈ ಪಿಕ್ಚರ್ ಬಗ್ಗೆ. ಸಂಬಂಧಗಳ ಮೌಲ್ಯ ಹೇಳುವಂತಹ ಸಿನಿಮಾನ 2 ಟ್ರ್ಯಾಕ್ ನ ಬರ್ಕೊಂಡು ಆ 2 ಟ್ರ್ಯಾಕ್ ನ ಟ್ರಾವೆಲಿಂಗ್ ಮೂಲಕ ತೋರಿಸ್ಕೊಂಡು ಹೋಗಿ ಕೊನೆಗೆ ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸ್ ಮೂಲಕ ಒಂದು ಮಾಡೋದಿದೆಯಲ್ಲ, ಅದು ರೈಟಿಂಗ್ ಇರೋ ಶಕ್ತಿ. ನಮ್ಮ ಗಿರೀಶ್ ಸರ್ ಅಷ್ಟು ಒಳ್ಳೆ ಬರವಣಿಗೆ ಮಾಡ್ಕೊಂಡಿದ್ದಾರೆ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನೀವು ಕೇಳಿಸ್ಕೊಂಡ್ರಿ ಹಾಡು ಅನ್ಸುತ್ತೆ, ತುಂಬಾ ಆ ವೆಯ್ಟ್ ಏನಿತ್ತು ಆ ಮ್ಯೂಸಿಕ್ ಅದು ಸಿನಿಮಾದಲ್ಲಿ ರೀ ರೆಕಾರ್ಡಿಂಗ್ ಅಲ್ಲಿ ಇನ್ನೂ ಜಾಸ್ತಿ ನಿಮ್ಗೆ ಕೇಳಿಸುತ್ತೆ. ಸೊ ಈ ತರದ ಸಿನಿಮಾಗಳ ಮೂಲಕ ನಾನು ಮತ್ತೆ ಪೃಥ್ವಿ ಅಂಬರ್ ಏನು ಪರ್ಫಾರ್ಮ್ ಮಾಡಿದೀವೋ, ನಮ್ಮ ತಂದೆ ಅಚ್ಯುತ್ ರಾವ್ ಸರ್, ಲೋಹಿತಾಶ್ವ ಸರ್, ಪ್ರಕಾಶ್ ತುಮ್ಮಿನಾಡು, ಈ ತರ ತುಂಬಾ ಜನ ಆರ್ಟಿಸ್ಟ್ಗಳಿದ್ದಾರೆ. ಈ ತರದ ಸಿನಿಮಾಗಳನ್ನ ಗೆಲ್ಸ್ಕೋಬೇಕಾಗಿರೋದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. Because industry ಬೆಳಿಬೇಕು, ಇಂಡಸ್ಟ್ರಿ ಕನ್ನಡ ಇದೆಲ್ಲ ಏನ್ ಮಾತಾಡ್ತೀವೋ ಅದಾಗದೆ ಈ ತರ ಸಿನಿಮಾಗಳ ಗೆಲುವಿನ ಮೂಲಕ. 3 ವರ್ಷಕ್ಕೆ ಒಂದು ಸಿನಿಮಾ ಬಂದು ಅದು ಗೆದ್ಬಿಟ್ರೆ ಅದು ಇಂಡಸ್ಟ್ರಿ ಬೆಳೆದಂಗೆ ಆಗಲ್ಲ. ಈ ತರದ ಸಿನಿಮಾ ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೋ ಅವ್ರನ್ನ ಬೆಳೆಸ್ಕೊಳ್ಳೋದು ನಿಮ್ಮ ಅಂದ್ರೆ ನಮ್ಮ ಕನ್ನಡ ಆಡಿಯನ್ಸ್ ಜವಾಬ್ದಾರಿ ಆಗಿರುತ್ತೆ. ಸೊ ದಯವಿಟ್ಟು ಹೊಸ ಪ್ರಯತ್ನಗಳು ಯಾರಿಗೆ ತಾಕತ್ತಿದೆ ಅಂತ ಅನ್ಸುತ್ತೋ, ಗೆಲ್ತಾರೆ ಅಂತ ಅನ್ಸುತ್ತೋ, ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಅನ್ಸುತ್ತೋ, ದಯವಿಟ್ಟು ಅವ್ರನ್ನ ಗೆಲ್ಸ್ಕೊಳ್ಳಿ. ಇನ್ನೂ ಒಂದಷ್ಟು ಕೆಲಸ ಮಾಡ್ತೀವಿ, ತುಂಬಾ ದೊಡ್ಡ ದೊಡ್ಡ ಕೆಲಸ ಮಾಡೋ ಒಂದು ಶಕ್ತಿ ಇದೆ, ಆ ಶಕ್ತಿನ ಜಾಸ್ತಿ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಮಾತಾಡ್ಬೇಕು, ಇನ್ನ ಟ್ರೈಲರ್ ಟೈಮಲ್ಲಿ ಮಾತಾಡ್ತೀನಿ. ಅಂಡ್ ಈ ಸಿನಿಮಾ ಇಷ್ಟೊಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ ಗಿರೀಶ್ ಸರ್ಗೆ ಮತ್ತೆ ಮುನೇಗೌಡರು ಸರ್ಗೆ thank you so much sir. And ನಮ್ಮನ್ನ ಇಷ್ಟು ಚೆನ್ನಾಗಿ ತೋರಿಸಿದ್ದಕ್ಕೆ ನಮ್ಮ Uday Leela cameraman sir, thank you so much. First time romance ಎಲ್ಲ ಮಾಡಿದ್ದು, ಸ್ವಲ್ಪ ಆಕ್ಷನ್ ರಗಡ್ ಮಾಡಿ ಮಾಡಿ ಅಭ್ಯಾಸ ಇತ್ತು. ಈ ಸಿನಿಮಾ ಮೂಲಕ ರೊಮ್ಯಾಂಟಿಕ್ ಹೀರೋ ಆಗಿ ತೋರಿಸಿದ್ದಾರೆ, ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ದೀರಾ ಅಂತ ನೋಡಿದವರೆಲ್ಲ ಹೇಳ್ತಿದ್ದಾರೆ. ಸೊ ಇನ್ನೊಂದಷ್ಟು ಮಾತಾಡೋಣ ಟ್ರೈಲರ್ ಟೈಮಲ್ಲಿ. So thank you so much ನೀವೆಲ್ಲ ಬಂದಿದ್ದಕ್ಕೆ. ನಮ್ಮ ಸಾಂಗ್, ಈ ಸಾಂಗ್ ನ ದೊಡ್ಡ ಹಿಟ್ ಮಾಡೋ ಜವಾಬ್ದಾರಿ ನಿಮ್ದು, ಮತ್ತೆ ಈ ಸಿನಿಮಾ ಖಂಡಿತ ದೊಡ್ಡ ಹಿಟ್ ಆಗುತ್ತೆ, ಅದಕ್ಕೆ ನಿಮ್ಮ ಸಪೋರ್ಟ್ ಗಳಿರ್ಲಿ. Thank you so much ಎಲ್ಲರಿಗೂ. Thank you sir. ನಿಮ್ ಪ್ರಶ್ನೆ ಇದೆ ಗೊತ್ತಿದ್ರೆ ಕಡಿಮೆ ಮಾತಾಡ್ತಿದ್ದೆ ನಾನು. ಹೇಳಿ.
ಇಲ್ಲ, ಅದು ಗೆಲ್ಬಾರ್ದಾಗಿದ್ದಲ್ಲ, ಅದು ಗೆಲ್ಲಿ ಸರ್. ಈ ತರದ್ದು ಗೆದ್ರೆ ಇದು 3 ವರ್ಷಕ್ಕೆ 6 ಪಿಕ್ಚರ್ ಆಗ್ತಾವಲ್ಲ, ಅದು ನನ್ನ ಥಾಟ್. ಆಮೇಲೆ ಇದ್ರಲ್ಲಿ ಬರುವಂತ ಕೆಲಸಗಾರರಿಗೆ ಇನ್ನೊಂದಷ್ಟು ಕೆಲಸ ಮಾಡೋ ಚೈತನ್ಯ ಸಿಗುತ್ತೆ, ಆಮೇಲೆ ಬದುಕು ಕಟ್ಕೋತಾರೆ, ಆ ಕೆಲಸ ಮಾಡ್ಲಿ ಅಂತ. ನಮ್ದು 2 ವರ್ಷ ಆಯ್ತು ಸರ್. ನಾ ಇದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡಿದೆ ಸರ್, ಅದನ್ನ ಹೇಳ್ತಿರೋದು ನಾನು. ನಮ್ಮ ತರದವ್ರನ್ನ ಗೆಲ್ಸ್ಕೊಂಡ್ರೆ ವರ್ಷಕ್ಕೊಂದು ಸಿನಿಮಾ ಮಾಡ್ತೀವೋ ಇಲ್ಲ, ಅದೆಲ್ಲ ಹೇಳಿದ್ ನಾನು. ಅದನ್ನ ಗೆಲ್ಸಿ ನಮ್ಮ ಈ ತರ ಸಿನಿಮಾಗಳನ್ನ ಗೆಲ್ಸಿದಾಗ ಏನಾಗುತ್ತೆ, ಇನ್ನೊಂದಷ್ಟು ಜನ ಡೈರೆಕ್ಟರ್ಗಳು ಹುಟ್ಕೋತಾರೆ, ಪ್ರೊಡ್ಯೂಸರ್ಸ್ ಹುಟ್ಕೋತಾರೆ, ಅವ್ರಿಗೆ ಸಿನಿಮಾ ಮಾಡ್ಬೇಕು ಅನ್ನೋ ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ. ಓಕೆ, ನಾವು ಗೆಲ್ಬೋದು, ದೊಡ್ಡ ಸಿನಿಮಾಗಳನ್ನೇ ಮಾಡ್ಬೇಕಾಗಿಲ್ಲ, ಕಂಟೆಂಟ್ ಇಟ್ಕೊಂಡು ಸಿನಿಮಾಗಳು ಮಾಡಿದ್ರು ಗೆಲ್ಬೋದು ಅನ್ನೋ ಧೈರ್ಯ ಬರುತ್ತೆ ಅಂತ ಹೇಳಿದ್ ನಾನು, ಅಲ್ವಾ? ಆಕ್ಚುಲಿ ಎಲ್ಲ ಗೆಲ್ಲಿ ಸರ್, ಅದನ್ನೇ ಹೇಳ್ತಾರೆ. ಈ ತರ ಸಿನಿಮಾಗಳನ್ನ ಗೆಲ್ಸಿ ಬರೀ ದೊಡ್ಡದಕ್ಕೆ ಕಾಯ್ಕೊಂಡು ಕೂತ್ಕೊಂಡ್ರೆ, ಈ ತರ ಹೊಸಬ್ರು ಈ ತರ ಒಂದು ಬೇರೆ ಥಾಟ್ ಇಟ್ಕೊಂಡು ಸಿನಿಮಾಗಳು ಮಾಡಿದಾಗ ಗೆಲ್ಸಿದಾಗ Industry ದೊಡ್ಡದಾಗಿ ಬೆಳೀತಾ ಇರುತ್ತಲ್ಲ. ಯಾವ್ದೋ ಒಂದಕ್ಕೆ ಕಾಯ್ಕೊಂಡು ಕೂತ್ಕೊಳ್ಳೋದು ಅಥವಾ ಅದು ಮಾತ್ರ ನೋಡ್ತೀವಿ ಇದು ಮಾತ್ರ ನೋಡ್ತೀವಿ ಅನ್ಕೊಳ್ದೆ, ಈ ತರ ಹುಡುಗರು ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ, ಚೆನ್ನಾಗಿದೆ ಅಂತ ಅಂದ್ರೆ ಮಾತ್ರ ಅಂಡರ್ಲೈನ್ ಅದು ಚೆನ್ನಾಗಿದೆ ಅಂದ್ರೆ ಅಂತ ನಿಮ್ ಕಿವಿಗೆ ಬಿದ್ರೆ ಮಾತ್ರ ಸಿನಿಮಾನ ಗೆಲ್ಸಿ ಇನ್ನೊಂದಷ್ಟು ಕೆಲಸ ಮಾಡ್ತೀವಿ. Yes sir. Changes look wise ಬೇರೆ ಮಾಡ್ಕೋಬೇಕಿತ್ತು. ಆ ರಗೆಡ್ ಆಕ್ಷನ್, ಆ ಲುಕ್, ಇದ್ರಲ್ಲಿ ಕೂಡ ಆಕ್ಷನ್ಸ್ ಇದೆ, ಬಟ್ ಸ್ಟಿಲ್ ಆ ರೊಮ್ಯಾಂಟಿಕ್ ಬಾಯ್ ಫ್ಲೇವರ್ ಬೇಕೇ ಬೇಕಿತ್ತು. ಅವನ ನೋಡಿದ ತಕ್ಷಣ ಹೆಣ್ಮಕ್ಳಿಗೆ ಇಷ್ಟ ಆಗೋ ತರನೋ ಅಥವಾ ಈ ತರ ಹುಡುಗ ನಮ್ಗೆ ಸಿಗ್ಲಿ ಅಂತನೋ ಅನ್ಸೋ ತರದ್ದು ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೋಬೇಕಿತ್ತು. ನಮ್ಮ ಡೈರೆಕ್ಟರ್ ಜೊತೆ ಮಾತಾಡ್ಕೊಂಡು ಆ ಲುಕ್ನ ರೆಡಿ ಮಾಡ್ಕೊಂಡು, ಅದಕ್ಕೋಸ್ಕರ ಬೇರೆ ಹೇರ್ ಕಟ್ಸ್ ಮಾಡಿಸ್ಕೊಂಡು, ಬಾಡಿ ಬೇರೆ ತರ ರೆಡಿ ಮಾಡ್ಕೊಂಡು, ಯೂತ್ಫುಲ್ ಆಗಿ ಕಾಣೋ ತರ ಮಾಡ್ಕೊಂಡು ಆ ಪ್ರಿಪ್ರೇಷನ್ ಮಾಡ್ಕೊಂಡೆ. ಸೀನ್ಸ್ ಮಾಡುವಾಗ ನಮ್ಮ ಹೀರೋಯಿನ್ ಜೊತೆ ಮಾತಾಡ್ಕೊಂಡು ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೊಂಡು, ಅಂದ್ರೆ ಯಾವುದು ಅನ್ಯಾಚುರಲ್ ಅನ್ಸ್ಬಾರ್ದಾಗಿತ್ತು, ರಿಯಲ್ ಅನ್ಸ್ಬೇಕು, ರಿಯಲ್ ಇವರಿಬ್ರು ಲವರ್ಸ್ ಅನ್ಸ್ಬೇಕು, ಆ ಥರದ್ದು ಒಂದಷ್ಟು ಪ್ರಯತ್ನ ಮಾಡ್ಕೊಂಡು ಅದು ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ನೋಡಿದವ್ರು ಹೇಳ್ತಿದ್ದಾರೆ ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಿ, ತುಂಬಾ ಚೆನ್ನಾಗಿ ಪರ್ಫಾರ್ಮ್, ಇಬ್ರು ಸೇರ್ಕೊಂಡು ಇಬ್ರು ನೋಡ್ತಿದ್ರೆ ಸ್ಕ್ರೀನ್ ಮೇಲೆ ನೋಡ್ಬೇಕು ಮತ್ತೆ ಅನ್ಸುತ್ತೆ ಅಂತ. ಸೊ ಆಲ್ಮೋಸ್ಟ್ ಆ ವಿಷಯದಲ್ಲಿ ನಾನು ಗೆದ್ದಂಗೆ. ಸೊ ಭಯ ಇತ್ತು, ಹೆಂಗ್ ಕಾಣಿಸ್ತೀನೋ ಹೆಂಗ್ ಮಾಡ್ತೀನೋ ಅಂತ. ಸೊ ವರ್ಕೌಟ್ ಆಗಿದೆ ಸರ್ ನನಗೆ. ಎಸ್, ಕಥೆಯಾಗಿ ಕ್ಯಾರೆಕ್ಟರ್ ಆಗಿ ನೋಡಿಲ್ಲ ಅಂತಲ್ಲ, ಈ ಸಿನಿಮಾದ ಸ್ಕ್ರೀನ್ ಪ್ಲೇ ಮತ್ತು ಹೇಳಿರುವಂತ ವಿಷಯ ಇದೆಯಲ್ಲ, ಮಾನವ ಸಂಬಂಧಗಳು, ಮೌಲ್ಯಗಳು, ಅದನ್ನೇ ಹೇಳಿರೋದು, ಹೇಳಿರೋ ರೀತಿ, ತೋರಿಸಿರುವಂತ ಸೀನ್ಗಳಿದೆಯಲ್ಲ ಅಂಡ್ ತೋರಿಸಿರುವ ರೀತಿ ಇದೆಯಲ್ಲ ವಿಜುವಲಿ, ಅದು ತುಂಬಾ ಇಷ್ಟ ಆಯ್ತು ನನಗೆ. ಅದನ್ನ ಎಕ್ಸ್ಪ್ಲೈನ್ ಮಾಡಿದಾಗ ಡೈರೆಕ್ಟರ್ ಅನಿಸ್ತು, ಇದು ದೊಡ್ಡದಾಗಿ ಮಾಡ್ತಾರೆ ಇವರು ಸಿನಿಮಾನ. ಪ್ರೊಡ್ಯೂಸರ್ ಬಗ್ಗೆ ತುಂಬಾ ತಿಳ್ಕೊಂಡೆ ನಾನು. ಇವರು ಶುರು ಮಾಡಿದ್ರೆ ನಿಲ್ಸಲ್ಲ ಸಿನಿಮಾನ, ನೀಟಾಗಿ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಕರ್ಕೊಂಡು ಹೋಗ್ತಾರೆ, ತಲುಪಿಸ್ತಾರೆ ಜನಗಳಿಗೆ ಅಂತ ಅನ್ನಿಸ್ತು, ನಂಬಿಕೆ ಬಂತು. ಅದಾದ್ಮೇಲೆ ಸಿನಿಮಾದ ಕ್ಲೈಮ್ಯಾಕ್ಸ್ ನಂಗೆ ತುಂಬಾ ಇಷ್ಟ ಇಷ್ಟ ಆಯ್ತು. ಎಲ್ಲಾ ಲವ್ ಸ್ಟೋರಿಗಳು ನೋಡಿರ್ತಾರೆ ಜನ ಆಲ್ರೆಡಿ, ಅದರಲ್ಲಿ ಇನ್ನೇನೋ ಬರಿಬೇಕಲ್ಲ, ಆ ಇನ್ನೇನೋ ಬರ್ಕೊಂಡಿದ್ರು ಅಂತ ಅನಿಸ್ತು. ಇದರಲ್ಲಿ ಕೆಲಸ ಮಾಡಕ್ ತುಂಬಾ ಜಾಗ ಇದೆ ಅಂತ ಅನಿಸ್ತು. ಅಂಡ್ ಸಿನಿಮಾದಲ್ಲಿ ನಾವು ಏನೇ ಪರ್ಫಾರ್ಮ್ ಮಾಡಿದ್ರು ಅದನ್ನ ರೀಚ್ ಮಾಡಕ್ಕೆ ಒಂದು ಪ್ರೊಡಕ್ಷನ್ ಹೌಸ್ ಬೇಕಾಗುತ್ತೆ. ಸೊ ಅದು ಮುನೇಗೌಡರು ಸರ್ ಖಂಡಿತ ಮಾಡ್ತಾರೆ ಅಂತ ಅನ್ಸಿತ್ತು. ಎಲ್ಲಾ ಆಂಗಲ್ ಅಲ್ಲೂ ಯೋಚನೆ ಮಾಡ್ಕೊಂಡು ಸಿನಿಮಾನ ಒಪ್ಕೊಂಡಿದ್ದು. ಸಿನಿಮಾನ ಫಸ್ಟ್ ಕಾಪಿ ನೋಡಿದಾಗ ಆ ಒಂದು ನಂಬಿಕೆ 100 ಪಟ್ಟು ಜಾಸ್ತಿ ಆಗಿದೆ. ಇವತ್ತು ಸಿನಿಮಾ ತುಂಬಾ ಜನ ನೋಡ್ತಾರೆ, ತುಂಬಾ ಜನ ಇಷ್ಟಪಡ್ತಾರೆ ಅಂತ ಅನ್ಸಿದೆ ಸರ್. Thank you sir. ಇಲ್ಲ, ಆಕ್ಚುಲಿ ಬೆಳಗ್ಗೆಯಿಂದ ಹೇಳ್ತಿದ್ದೆ, ಈಗಲೇ ಮರ್ತ್ಬಿಟ್ಟೆ, ಸಾರಿ. ಪೃಥ್ವಿ ಬಗ್ಗೆ ಹೇಳ್ಬೇಕಿತ್ತು, because ಬೆಳಗಿನ ಇಂಟರ್ವ್ಯೂಗಳು ಮಾಡ್ತಿದ್ವಿ. ಪೃಥ್ವಿ ತುಂಬಾ ಅದ್ಭುತವಾದ ನಟ. ಆಕ್ಚುಲಿ ದಿಯಾದಲ್ಲಿ ಅವರ ಸಿನಿಮಾ ದಿಯಾ ನೋಡಿ ಎಷ್ಟೊಳ್ಳೆ ಪರ್ಫಾರ್ಮರ್ ಇವರು ಅಂತ ಅನ್ಕೊಂಡಿದ್ದೆ. ಈ ಸಿನಿಮಾ ಕತೆ ಲೈನ್ ಹೇಳಿದಾಗ ಆ ಇನ್ನೊಂದು ಪಾತ್ರ ಯಾರು ಸರ್ ಅಂತ ಕೇಳಿದಾಗ ಪೃಥ್ವಿ ಅಂದ ತಕ್ಷಣ ಸರ್ ನಾನು ಈ ಪಾತ್ರ ಮಾಡ್ತೀನಿ ಅಂತ ಒಪ್ಕೊಂಡೆ. Because ಆ ತರ ಆಕ್ಟರ್ಗಳ ಜೊತೆ ಮಾಡಿದಾಗ ನಾವು ಕಲಿಯೋದೇನೋ ಇರುತ್ತೆ, ಇನ್ನೇನೋ ನಮ್ಮ ಕಾಂಬಿನೇಷನ್ ಬೇರೆ ಏನೋ ಒಂದು ಹೊಸದಾಗಿ ಏನೋ ಬರ್ಬೋದು ಅನ್ನೋ ಒಂದು ಆಸೆ ಆಕ್ಚುಲಿ. ಸೊ ಅದು ವರ್ಕೌಟ್ ಆಗಿದೆ. ಅಂಡ್ ಪೃಥ್ವಿ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಈ ಪಿಕ್ಚರ್ ಅಲ್ಲಿ. ಒಂದು ಹೇಳ್ತೀನಿ, ನನ್ನ ಪಾತ್ರ ಓಕೆ, ಯಾರು ಬೇಕಾದ್ರೂ ಮಾಡ್ಬೋದಿತ್ತಂತ ಪಾತ್ರ ನಾನು ಮಾಡಿರಲಿಲ್ಲ ಅಂತ ಒಪ್ಕೊಂಡೆ. ಬಟ್ ಪೃಥ್ವಿ ಮಾಡಿರೋ ಪಾತ್ರ ಎಲ್ಲರೂ ಮಾಡೋಕ್ಕಾಗಲ್ಲ, ತುಂಬಾ ಚಾಲೆಂಜಿಂಗ್ ಪಾತ್ರ ಅದು. ಅವರನ್ನ ಅಷ್ಟು ಚೆನ್ನಾಗಿ ಅಷ್ಟು ಕ್ಯೂಟ್ ಆಗಿ ಮಾಡಿದ್ದಾರೆ. ಅವ್ರ ಪಾತ್ರ ತುಂಬಾ ವರ್ಷಗಳ ಕಾಲ ಮನಸ್ಸಲ್ಲಿ ಉಳಿಯುತ್ತೆ ನಮ್ಮ ಕನ್ನಡ ಆಡಿಯನ್ಸ್ಗೆ. Because ಕೆಲವೊಂದು ಪಾತ್ರಗಳು ಮಾತ್ರ ಹಂಗೆ ಸಿಗೋದು, ರೇರ್ ಕೇಸಸ್ ಅಲ್ಲಿ ಮಾತ್ರ ಪಾತ್ರಗಳು, ಸೀನ್ಗಳು ಈ ತರ ಬರೋದು. ಅಂತ ಪಾತ್ರ ಆಕ್ಚುಲಿ ಅವ್ರ ಪಾತ್ರ ನೋಡಿದ್ರೆ ಜಲಸ್ ಆಗುತ್ತೆ, ನಾನೇ ಮಾಡ್ಬೇಕಿತ್ತಲ್ಲ ಇದನ್ನ ಅಂತ. ಅಂದ್ರೆ ಅಷ್ಟು ಚೆನ್ನಾಗಿದೆ ಪಾತ್ರ, ವೆಯ್ಟ್ ಇದೆ, ಮಾಡೋದ್ ಕಷ್ಟ ಅದನ್ನ, ಅಷ್ಟು ಚೆನ್ನಾಗಿ ಮಾಡಿದಾರೆ ಅವರು. ಅವ್ರ ಜೊತೆ ಇದ್ದ ಸೀನ್ಗಳು ಅಷ್ಟನ್ನು ಎಂಜಾಯ್ ಮಾಡಿದೀನಿ. ಟ್ರಾವೆಲಿಂಗ್ ಸೀನ್ಸ್ ಜಾಸ್ತಿ ಇತ್ತು ನನಗೂ ಅವ್ರಿಗೂ, ತುಂಬಾ ಎಂಜಾಯ್ ಮಾಡ್ಕೊಂಡು ಖುಷಿ ಪಡ್ಕೊಂಡು ಮಾಡಿದ್ವಿ. ಇವತ್ತು ಅವ್ರಿಗೆ ನನ್ನ ಬಗ್ಗೆ, ನನಗೆ ಅವ್ರ ಬಗ್ಗೆ ರೆಸ್ಪೆಕ್ಟ್ ಜಾಸ್ತಿ ಆಗಿದೆ ಆಸ್ ಆಕ್ಟರ್ಸ್. ಅಂಡ್ ಒಂದು ಬ್ರದರ್ ಫೀಲ್ ಇದೆ. Because ಅದು ಜರ್ನಿ ಜಾಸ್ತಿ ಇತ್ತು. ಇಲ್ಲಿಂದ ಕನ್ಯಾಕುಮಾರಿವರೆಗೂ ಜರ್ನಿ ಮಾಡಿದ್ವಿ ನಾವು. ಸೊ ಅಲ್ಲೆಲ್ಲೂ ನಮ್ಗೆ ಪ್ರತಿದಿನ ಖುಷಿ ಕೊಡ್ತಿತ್ತು, ಲೈಕ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ, ಅವ್ರು ನನ್ನ ಬಗ್ಗೆ ಡೆಡಿಕೇಶನ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅಲ್ಲಿಯ ಕ್ಲೈಮ್ಯಾಕ್ಸ್ ಶೂಟ್ ಮಾಡೋವರೆಗೂ ನಾನು ಅವ್ರ ಜೊತೆಲಿದ್ವಿ. ಸೊ ಪೃಥ್ವಿ ತುಂಬಾ ದೊಡ್ಡ ಆಕ್ಟರ್ ಸರ್. ನಾವು ಬೇರೆ ಭಾಷೆಯ ಆಕ್ಟರ್ಗಳ ಬಗ್ಗೆ ಹೊಗಳ್ತೀವಿ, ಇದು ಮಾಡ್ತೀವಲ್ಲ, ನಮ್ಮಲ್ಲೂ ಅಂತ ಆಕ್ಟರ್ಗಳು ತುಂಬಾ ತಾಕತ್ತಿರೋ ಆಕ್ಟರ್ಗಳಿದ್ದಾರೆ. ಗುರುತಿಸಿ ಅವಕಾಶಗಳು ಕೊಡೋದು ನಮ್ಮ ಇಂಡಸ್ಟ್ರಿಯ ಜವಾಬ್ದಾರಿ ಆಗುತ್ತೆ. ಎಸ್ ಸರ್, ಖಂಡಿತ ಸರ್, ಅದರಲ್ಲಿ ಏನಿದೆ. Thank you sir, thank you.